ನಮಸ್ಕಾರ ನಟರಾಜ್ ಅವರೇ.
ನಮಸ್ತೆ ಸರ್.
ತಾವು ಸಾಕಷ್ಟು ಅಪರಾಧ ಶಾಸ್ತ್ರದಲ್ಲಿ ಪರಿಣಿತಿಯನ್ನು ಹೊಂದಿ ಸಾಕಷ್ಟು ಸಾರ್ವಜನಿಕ ವೇದಿಕೆಗಳಲ್ಲಿ ಮತ್ತು ತಾವು ಅದರ ಪ್ರಾಧ್ಯಾಪಕರಾಗಿ ಕೂಡ ಆ ವಿಷಯದಲ್ಲಿ ಸಾಕಷ್ಟು ಪರಿಣಿತಿಯನ್ನು ಹೊಂದಿದ್ದೀರಿ. ಕೇವಲ ಪ್ರಾಧ್ಯಾಪಕ ಒಂದು ಕೆಲಸ ಅಷ್ಟೇ ಅಲ್ಲ, ತಾವು ಸಾರ್ವಜನಿಕವಾಗಿ ಈ ವಿಷಯದ ಬಗ್ಗೆ ಸಾಕಷ್ಟು ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ. ತುಂಬ ಧನ್ಯವಾದಗಳು. ತಾವು ಈ ಅಪರಾಧ ಶಾಸ್ತ್ರದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸ್ತಿರ್ತಕ್ಕಂಥದ್ದು ಭಾಳ ಸಂತೋಷದ ವಿಷಯ. ನನಗೆ ವೈಯಕ್ತಿಕವಾಗಿ ಅಪರಾಧ ಶಾಸ್ತ್ರದ ಬಗ್ಗೆ ಕೆಲವು ಪ್ರಶ್ನೆಗಳಿದೆ, ಅದನ್ನು ತಮ್ಮಿಂದ ನಾನು ನಿವಾರಿಸ್ಕೊಳ್ಬೇಕು ಅಂತೇಳಿ ನಾನು ಕೇಳ್ತಾ ಇದ್ದೀನಿ. ನಮ್ಮ ಕೇಳುಗರಿಗೂ ಕೂಡ ಇದು ಖಂಡಿತ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ.
ಖಂಡಿತ ಸರ್.
ಅಪರಾಧ ಶಾಸ್ತ್ರವನ್ನು ಈಗ ನಾವು ಆಧುನಿಕ ಸಮಾಜದಲ್ಲಿ ವಿಜ್ಞಾನ, ಅಪರಾಧ ವಿಜ್ಞಾನ ಅಂತ ನಾವು ಅದನ್ನು ಡಿಸೈಡ್ ಮಾಡಿದ್ದೇವೆ.
ಕರೀತೀವಿ ಸರ್.
ಮತ್ತು ವೈಜ್ಞಾನಿಕವಾಗಿ ಅಪರಾಧಗಳನ್ನು ವಿಶ್ಲೇಷಣೆ ಮಾಡೋದು, ಅದರ ನಿಯಂತ್ರಣ ಮಾಡ್ತಕ್ಕಂಥದ್ದು ಎಲ್ಲದರ ಬಗ್ಗೆ ತಾವು ಹಿಂದಿನ ಎಪಿಸೋಡಲ್ಲಿ ಮಾತಾಡಿದ್ದೀರ. ನನ್ನ ಒಂದು ಪ್ರಶ್ನೆ ಏನು ಅಂದರೆ, ಬಹಳಷ್ಟು ಸಮಾಜದಲ್ಲಿ ಸಾಮಾಜಿಕವಾಗಿ ನಾವು ಬಹಳಷ್ಟು ಸಾರಿ ನೋಡ್ತೇವೆ, ಕೆಲವು ನಮ್ಮ ಸಮಾಜ ಜಾತೀಕರಣಗೊಂಡಿದೆ. ಅಂದರೆ ಭಾಳ ಹೈಯರಾರ್ಕಿ ಇದೆ ನಮ್ಮ ಸಮಾಜದಲ್ಲಿ.
ಹೌದು ಹೌದು.
ಹಿಂದುಳಿದ ಕೆಳ ಜಾತಿಗಳಿದೆ, ಉನ್ನತ ಜಾತಿಗಳಿದೆ, ವ್ಯಾಪಾರಸ್ಥರಿದ್ದಾರೆ. ಈ ಥರ ಒಂದು ಶ್ರೇಣೀಕೃತ ಸಮಾಜದಲ್ಲಿ ಅನೇಕ ಸಾರಿ ನಾವು ಕೇಳ್ತೀವಿ ಏನು ಅಂತಂದರೆ, ಕೆಳವರ್ಗದ ಜನರೇ ಹೆಚ್ಚು ಅಪರಾಧಿಗಳಾಗಿರ್ತಾರೆ. ಉನ್ನತವಾದ ಸಮಾಜದಲ್ಲಿ ಉನ್ನತ ಸ್ಥಾನಮಾನದಲ್ಲಿರ್ತಕ್ಕಂಥವ್ರು, ಉನ್ನತ ಶ್ರೇಣೀಕೃತ ಸಮಾಜದಲ್ಲಿ ಉನ್ನತ ಜಾತಿಗಳಲ್ಲಿರ್ತಕ್ಕಂಥವರಲ್ಲಿ ಅಪರಾಧ ಕಡಿಮೆ, ಕೆಳವರ್ಗದವರ ಅಪರಾಧ ಜಾಸ್ತಿ. ಇದೇ ಕಾರಣಕ್ಕೆ ಕ್ರಿಮಿನಲ್ ಟ್ರೈಬ್ಸ್ ಅಂತಲೇ ನಮ್ಮಲ್ಲಿ ದಾಖಲೆ ಆಗಿರ್ತಕ್ಕಂಥ ಇತಿಹಾಸದಲ್ಲಿ ನೋಡ್ತೀವಿ, ಆಗ್ತಿದೆ ಕ್ರಿಮಿನಲ್ ಟ್ರೈಬ್ಸ್ ಅಂತ.
ಒಂದು ಆ್ಯಕ್ಟ್ ಇತ್ತು. ಹೌದು, ಒಂದು ಆ್ಯಕ್ಟ್. ಹೌದು
ಸೊ ಇದು ಎಷ್ಟು ಸತ್ಯ? ಒಂದು ಜಾತಿಯ ಕಾರಣಕ್ಕೆ ಆ ಜಾತಿಯವರನ್ನು ಅಪರಾಧಿಗಳನ್ನಾಗಿ ಮಾಡೋದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ.
ಹೌದು ಸರ್, ತಾವು ಹೇಳಿದಾಗೆ ಒಂದು ಈ ಸಾಮಾಜಿಕ ವಲಯದಲ್ಲಿ ಮತ್ತು ಮೀಡಿಯಾದಲ್ಲಿ ಅತಿ ಹೆಚ್ಚು ಚರ್ಚೆ ಆಗೋ ವಿಷಯ ಯಾವುದು ಅಂದರೆ, ಅಪರಾಧಕ್ಕೂ ಮತ್ತು ಜಾತಿಗೂ ನಂಟನ್ನು ಹುಡುಕ್ತಿದ್ದಾರೆ. ಬಹಳ ದೊಡ್ಡ ತಪ್ಪದು. ಅಪರಾಧ ಜಾತಿಗೆ ಅಥವಾ ಜಾತಿಯಿಂದ ಹುಟ್ಟೋದಲ್ಲ, ಜಾತಿಯಿಂದಾಗಿ ಅಪರಾಧಗಳು ಆಗೋದಿಲ್ಲ. ಮತ್ತು ಎರಡನೇ ಕಾನ್ಸೆಪ್ಟ್ ತಾವು ಹೇಳಿದಾಗೆ ಬಹುತೇಕ ಅಪರಾಧಿಗಳೆಲ್ಲ ಕೆಳವರ್ಗದವರು, ಪರಿಶಿಷ್ಟರು, ಅಲ್ಪಸಂಖ್ಯಾತರು, ಈ ಥರದ ಒಂದು ಕಾನ್ಸೆಪ್ಟು ಬಹಳ ಜನರ ಮನಸ್ಸಿನಲ್ಲಿ ಬಂದಿದೆ. ಇದು ಬಹಳ ಸುಳ್ಳಿನ ಇದು ಅಪಪ್ರಚಾರ, ಬಹಳ ವ್ಯವಸ್ಥಿತ ಅಪಪ್ರಚಾರ.
ಅದಕ್ಕೆ ಅಪರಾಧ ಶಾಸ್ತ್ರದಲ್ಲಿ ಒಬ್ಬ ಅಪರಾಧ ಶಾಸ್ತ್ರಜ್ಞ, ಅವನ ಹೆಸರು ವಾಲ್ಟರ್ ರೆಕ್ಲೆಸ್ ಅಂತೇಳಿ, ಭಾರತಕ್ಕೂ ಬಂದಿದ್ದರು ಅವರು. ವಿಶ್ವಸಂಸ್ಥೆಯ ತಜ್ಞರವರು. ಅವರು ವಿಶ್ವಸಂಸ್ಥೆಯಲ್ಲಿ ಅಪರಾಧಶಾಸ್ತ್ರದ ತಜ್ಞರಾಗಿದ್ದಕ್ಕೋಸ್ಕರನೇ ನೆಹರು ಅವರು, ನಮ್ಮ ಮೊದಲನೇ ಪ್ರಧಾನಿಯವರು, ಅವರನ್ನು ನಮ್ಮ ದೇಶದಲ್ಲಿ ಅಪರಾಧಿಕ ನ್ಯಾಯ ವ್ಯವಸ್ಥೆಯನ್ನು ಸುಧಾರಣೆ ಮಾಡೋದಕ್ಕೆ ಅವ್ರನ್ನ ಕರೆಸ್ತಾರೆ. 2 ವರ್ಷಗಳ ಕಾಲ ಇಡೀ ಭಾರತದಲ್ಲಿ ಸುತ್ತಾಡ್ತಾರೆ. ಬೆಂಗಳೂರಿಗೆ ಬಂದಿದ್ದಾರೆ, ಪರಪ್ಪಾಗ್ರಹ ಆಗ ಹಳೆ ಕೇಂದ್ರ ಇಲ್ಲೆಲ್ಲ ಸಂಚಾರ ಮಾಡಿ ಅವರೊಂದು ವರದಿಯನ್ನು ಕೊಟ್ಟಿದ್ದಾರೆ. ರೆಕ್ಲೆಸ್ ವರದಿ ಅಂತಲೇ ಅದು ಬಹಳ ಫೇಮಸ್ ಇದೆ. ಅದರಲ್ಲಿ ಈ ಅಂಶವನ್ನು ಪ್ರಸ್ತಾಪ ಮಾಡಿದ್ದಾನೆ ಅವರು. ದುರಾದೃಷ್ಟವಶಾತ್ ಭಾರತದಲ್ಲಿ ಅಪರಾಧಕ್ಕೂ ಮತ್ತು ಜಾತಿಗೂ ನಂಟನ್ನು ಹುಡುಕ್ತಾ ಇದ್ದಾರೆ. ಇದು ಅಪಾಯಕಾರಿಯಾಗಿ ಬೆಳೀತಾ ಇದೆ, ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು ಅಂತ ಅವನು ಆಗಲೇ ನಮ್ಮನ್ನು ಎಚ್ಚರಿಸಿದ್ದಾನೆ. 1950ಸ್ನಲ್ಲಿ 1950ರಲ್ಲಿ 52ರಲ್ಲಿ ಅವರು ಈ ವರದಿಯನ್ನು ಕೊಟ್ಟರು. 50ರಿಂದ 52 2 ವರ್ಷಗಳ ಕಾಲ ಇಲ್ಲಿ ಅಧ್ಯಯನ ಮಾಡಿದರು. ಅದರಲ್ಲಿ ಈ ಅಂಶವನ್ನು ಪ್ರಸ್ತಾಪಿಸಿದ್ದಾರೆ. ಬಹಳ ತಪ್ಪಿದು. ಅಪರಾಧಗಳು ಒಂದು ಜಾತಿಗೆ ಸೀಮಿತವಾಗಿಲ್ಲ, ಎಲ್ಲ ಜಾತಿಯಲ್ಲೂ ಅಪರಾಧಿಗಳು ಇದ್ದಾರೆ. ಅಪರಾಧ ಎಸಗಬೇಕಾದ್ರೆ ಆತನ ಜಾತಿ ಧರ್ಮದ ಹಿನ್ನೆಲೆಗಿಂತ ಹೆಚ್ಚಾಗಿ ಅಪರಾಧದಿಂದ ಅವನಿಗೆ ಸಿಗಬಹುದಾದ ಲಾಭಗಳೇನು, ಅಪರಾಧ ಮಾಡುವ ತೀವ್ರ ತುಡಿತ ಅವನಲ್ಲಿ ಏನಿದೆ ಅದು ಮಾತ್ರ ಕಾರಣವಾಗುತ್ತೆ ಹೊರತು ಜಾತಿ ಆಗಲಿ ಧರ್ಮ ಆಗಲಿ ಕಾರಣ ಆಗೋದೇ ಇಲ್ಲ,
ಅಂದರೆ ಅದು ಯಾವುದೇ ಜಾತಿಯ ಹಿನ್ನೆಲೆಯಿಂದ ಪ್ರೇರಣೆ ಪಡೆದಂಥದ್ದಲ್ಲ ಹಾಗಾದರೆ
ಪಡೆದಿಲ್ಲ. ಇದನ್ನು ಬ್ರಿಟಿಷರು ಕೂಡ ತಪ್ಪಾಗಿ ಅರ್ಥೈಸಿರು. ತಾವು ಪ್ರಸ್ತಾಪ ಮಾಡಿದ್ರಿ, ನಾನು PhD ಮಾಡಿರೋದೇ ಅದೇ ಟಾಪಿಕ್ ಮೇಲೆ.
ಅದು ಕ್ರಿಮಿನಲ್ ಟ್ರೈಬ್ಸ್ ಅಂತ.
ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅಂತ 1836ರಲ್ಲಿ ಬ್ರಿಟಿಷರು ರೆಗ್ಯುಲೇಷನ್ ಆ್ಯಕ್ಟ್ ಮಾಡ್ತಾರೆ. ಅದರಲ್ಲಿ ಇದನ್ನು ಪ್ರಸ್ತಾಪ ಮಾಡಿದರು. ಆಮೇಲೆ 72ರಲ್ಲಿ ಒಂದು ಕಾನೂನನ್ನೇ ತಂದುಬಿಟ್ರು, which is called as most draconian law, ಅತ್ಯಂತ ಹೀನವಾದ ಕಾನೂನು ಬ್ರಿಟಿಷರು ತಂದಿದ್ದರು 1872 ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅಂತ ತಂದುಬಿಟ್ರು. ಅದರಲ್ಲಿ ಅವರೇನು ಮಾಡ್ತಾರೆ, ಭಾರತದಲ್ಲಿರುವ 144 ಜಾತಿ ಜನಾಂಗ ಸಮುದಾಯದವರನ್ನು ಅಪರಾಧಿಗಳು ಅಂತ ಬ್ರ್ಯಾಂಡ್ ಮಾಡಿಬಿಟ್ಟಿದ್ದಾರೆ, ರಿಜಿಸ್ಟರ್ ಮಾಡಿಸ್ಬಿಟ್ಟಿದ್ದಾರೆ. ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲೂ ಒಂದೊಂದು ರಿಜಿಸ್ಟ್ರ್ ಇಟ್ಟಿದ್ರು. ಆ ಜಾತಿ ಜನಾಂಗದವರು ಆ ಹಳ್ಳಿ ಬಿಟ್ಟು ಆ ಸರಹದ್ದು ಬಿಟ್ಟು ಇನ್ನೊಂದು ಕಡೆ ಹೋಗಬೇಕಾದ್ರೆ ಪರ್ಮಿಟ್ ತೊಗೋಬೇಕಿತ್ತು, ಇನ್ನೊಂದು ಊರಿಗೆ ಹೋಗಬೇಕಾದ್ರೆ ಪರ್ಮಿಟ್ ತೊಗೋಬೇಕಿತ್ತು, ಅವ್ರೇನಾದರೂ ಕೆಲಸ ಮಾಡಬೇಕಾದ್ರೆ ಪರ್ಮಿಟ್ ತೊಗೊಳ್ಬೇಕಿತ್ತು. ಆ ಥರ ಪರ್ಮಿಟ್ ಸಿಸ್ಟಮನ್ನು ಮಾಡಿ ಪೊಲೀಸರ ಹಿಡಿತದಲ್ಲಿ ಅವ್ರನ್ನ ಇಟ್ಟಿದ್ರು.
ಯಾಕೆಂದರೆ ನಮಗೆ ಗೊತ್ತಿರೋಂಗೆ ಈ ಕ್ರಿಮಿನಲ್ ಟ್ರೈಬ್ಸ್ ಜನ ಬಹಳಷ್ಟು ಕೆಳಜಾತಿಯ ಕೆಳವರ್ಗದ ಜನ.
ಹಾಂ,
ಅವರು ಒಂದು ಕಡೆಯಿಂದ ಒಂದು ಕಡೆ ಕೂಲಿ ಮಾಡಲಿಕ್ಕೆ ಹೋದಾಗ ಅವರಿಗೆ ಬ್ರಿಟಿಷರ್ಸು ಪಾಸ್ಪೋರ್ಟ್ ಕೊಡ್ತಾಯಿದ್ರು.
ಎಲ್ಲ ಅವರು ಅಲೆಮಾರಿಗಳು, ಬೇಸಿಕಲಿ ಅಲೆಮಾರಿಗಳು.
ವಿದೇಶಕ್ಕೆ ಹೋಗೋಕ್ಕಾಗ ಪಕ್ಕದ ಹಳ್ಳಿಗೆ ಹೋಗಲಿಕ್ಕೆ ಪಾಸ್ಪೋರ್ಟ್ ಕೊಡ್ತಾಯಿದ್ರು.
ಹಾಂ, ಅದನ್ನೇ ಪಕ್ಕದ ಹಳ್ಳಿಗೆ ಹೋಗೋದಕ್ಕೆ ಪಾಸ್ಪೋರ್ಟ್.
ಆ ಪಾಸ್ಪೋರ್ಟ್ ತೊಗೊಂಡು ಅವ್ರು ಹೋಗಬೇಕಾಗಿತ್ತು.
ಅಷ್ಟೇ ಅಲ್ಲ, ಅವರ ನಿವಾಸ ಸ್ಥಳಗಳನ್ನ ಒಂದು ಬೇಲಿ ಮಾಡಿ ಅಷ್ಟರಲ್ಲೇ ಇರಬೇಕು ಅವರು, ಅದರ ಆಚೆಗೆ ಬರೋ ಹಾಗಿಲ್ಲ. ಬಂದರೆ ಅವ್ರನ್ನ ಹಿಡಿದು ಒಳಗೆ ಹಾಕ್ಬೋದು. ಆ ಬೇಲಿ ಏನಿದೆ, ಉದಾಹರಣೆಗೆ ನೀವು ಹುಬ್ಳಿನಲ್ಲಿ ನೋಡಿ, ಇವತ್ತಿಗೂ ಸೆಟ್ಲ್ಮೆಂಟ್ ಅಂತ ಒಂದು ಏರಿಯಾ ಇದೆ, ಆ ಏರಿಯಾದಲ್ಲಿ ಅವ್ರು ಇರಬೇಕು. ಗದಗದಲ್ಲಿದೆ.
ಹುಬ್ಳಿ ಧಾರವಾಡದ ಹುಬ್ಳಿಯಲ್ಲಿದೆ. ನೀವು ಆ ಕಡೆ ಧಾರವಾಡದಿಂದ ಮುಂದೆ ಗೋವಾ ಕಡೆ ಹೋದರೆ ಅಲ್ಲೊಂದು 2-3 ಸೆಟ್ಲ್ಮೆಂಟ್, ಥ್ರೂಔಟ್ ಇಂಡಿಯಾ ಸೆಟ್ಲ್ಮೆಂಟ್ಗಳನ್ನು ಮಾಡಿದರು. ಅದು ಸೆಟ್ಲ್ಮೆಂಟ್ ಕಾಯ್ದೆ ಅಂತಲೇ ಭಾಳ ಫೇಮಸ್ ಆಗಿತ್ತು. ಬಹಳ ಕುಖ್ಯಾತವಾದ ಅತ್ಯಂತ ಅಮಾನವೀಯ ಅಂಶಗಳಿಂದ ಕೂಡಿರ್ತಕ್ಕಂಥ ಕಾನೂನು. ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮೊದಲನೇ ಪ್ರಧಾನಿ ಆದಾಗಿದ್ದಾಗ ಮಾಡಿರುವ ಮೊದಲನೇ ಕಾನೂನನ್ನು ರದ್ದು ಮಾಡಿದ್ದು ಯಾವುದು ಅಂದರೆ ಈ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟನ್ನು ರದ್ದು ಮಾಡಿದರು, ರಿಪೆಲ್ ಮಾಡಿದರು 52ನಲ್ಲಿ. ಸೊ ಅದನ್ನು ಎಕ್ಸ್ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅಥವಾ ಡಿನೋಟಿಫೈಡ್ ಕಮ್ಯುನಿಟಿ ಅಂತ ಇವತ್ತು ಕರೀತಾರೆ. ಆ 144 ಜಾತಿ ಜನಾಂಗದಲ್ಲಿ ಒಂದು ಜನಾಂಗದ ಬಗ್ಗೆ ನಾನು ಅವರ ಅಪರಾಧ ಚಟುವಟಿಕೆಗಳ ಬಗ್ಗೆ ನನ್ನ PhD ಮಾಡಿರೋದು.
ಅಂದರೆ ಬಹುತೇಕ ಈಗ ಆ ಮನೋಭಾವ ನಮ್ಮಲ್ಲಿ ಇಲ್ಲ, ಪ್ರಜಾಪ್ರಭುತ್ವದಲ್ಲಿ ಇಲ್ಲ.
ಇಲ್ಲ ಇಲ್ಲ, ಅವರೆಲ್ಲ ಅದು ಹೇಗಿದೆ ಅಂದರೆ ಅದಕ್ಕೊಂದು ಉದಾಹರಣೆಯನ್ನು, ಆ ಅಪರಾಧಿ ಸೋಕಾಲ್ಡ್ ಅಪರಾಧಿ ಜನಾಂಗ ಸಮುದಾಯದಿಂದ ಬಂದಿರೋ ಒಬ್ಬ ವ್ಯಕ್ತಿನೇ PhD ಮಾಡಿದ್ದಾರೆ. ಅವರು ಯರುಕುಳಾಸ್ ಅಂತೇಳಿ. ಯರುಕುಳಾಸು ಅವರು ಈ ಬ್ರಿಟಿಷರ ಕಾಯ್ದೆಯಲ್ಲಿ ಬಂದಿರತಕ್ಕಂಥ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ನ ಒಂದು ಸಮುದಾಯ. ನಮ್ಮಲ್ಲಿ ಗಂಟಿ ಚೋರ್ಸ್ ಅಂತ ಕರಿತೀವಿ ಅವ್ರಿಗೆ. ಪ್ರಯಾಣ ಮಾಡ್ತಕ್ಕಂಥ ಟ್ರೇನು ಬಸ್ನಿಂದ ಗಂಟುಗಳನ್ನ ತಗೊಂಡು ಜಂಪ್ ಮಾಡೋಂಥ ಜನಾಂಗ ಅವರು. ಅವರ ಟ್ರೈಬ್ನಲ್ಲಿ ಅವ್ರ ಇದರಲ್ಲಿ ಅವ್ರ ಅದೇ ಲೈವ್ಲಿಹುಡ್ ಆಗಿತ್ತು ಅಷ್ಟೇ. ಯಾಕೆಂದರೆ ಅವರು ಆ ಸಮುದಾಯದಲ್ಲಿದ್ದಾರೆ, ಆ ಸಮುದಾಯದಲ್ಲಿ ಅದೇ ತರಬೇತಿ ಸಿಗುತ್ತೆ, ಅವ್ರಿಗೆ ಯಾವುದು ಉದ್ಯೋಗ ಆದಾಯದ ಮೂಲಗಳಿರಲಿಲ್ಲ, ಓದಿಲ್ಲ, ವಿದ್ಯೆ ಇಲ್ಲ, ಒಂದು ಐಡೆಂಟಿಟಿ ಇರಲಿಲ್ಲ, ಸೋಷಿಯಲ್ ಐಡೆಂಟಿಟಿ ಇಲ್ಲ ಅವರಿಗೆ. ಅಲೆಮಾರಿ ಜನಾಂಗ. ಹಾಗಾಗಿ they were forced to commit crime. ಅವರು ಅಪರಾಧ ಮಾಡುವ ಮನೋ ಇಚ್ಛೆ ಇಲ್ಲದೇ ಇದ್ದರೂ ಕೂಡ ಅವರಿಗೆ ಬಲವಂತದಿಂದ ಅದನ್ನು ಮಾಡ್ತಾಯಿದ್ರು ಅವರು. ಅವ್ರಿಗೊಂದು ಅವಕಾಶ ಕೊಟ್ಟಾಗ, ಉದಾಹರಣೆಗೆ ಅದರಲ್ಲೂ ಒಬ್ಬ ಓದಿ ವಿದ್ಯಾವಂತನಾಗಿ ಕ್ರಿಮಿನಾಲಜಿನಲ್ಲಿ PhD ಮಾಡಿ ಇಂಟರ್ನ್ಯಾಷನಲ್ ಕ್ರಿಮಿನಾಲಜಿ ಪ್ರೊಫೆಸರ್, ಅವರ ಹೆಸರು ಏಡ್ಲಾ ಸಿಂಹಾದ್ರಿ ಅಂತೇಳಿ, ನನ್ನ ಗುರುಗಳವರು. ನನ್ನ ಥೀಸಿಸ್ಗೆ ಅವರು ಕೂಡ ರೆಫ್ರಿ. ಅವರು ನನ್ನನ್ನು ಇಂಟರ್ವ್ಯೂ ಮಾಡಿದ್ದಾರೆ. ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರ ಬುಕ್ಕನ್ನು ನಾನು ಓದ್ಕೊಂಡಿದ್ದೀನಿ.
ಅಲ್ಲ, ಸಾಕಷ್ಟು ಜನ ಈ ಕ್ರಿಮಿನಲ್ ಟೈಪ್ಸಿಂದ ಬಂದವರು ಬಹಳ ಉನ್ನತ ಮಟ್ಟಕ್ಕೆ.
ಅವ್ರು ಹೇಳ್ತಾರೆ, ನಾನು ಅದೇ ಜನಾಂಗದವನಾದರೂ ಕೂಡ ಬ್ರಿಟಿಷರು ಮಾಡಿರೋದು ಇದು ಬಹಳ ದೊಡ್ಡ ಕರಾಳ ಶಾಸನ, ಇದನ್ನು ಮೊದಲೇ ರದ್ದು ಮಾಡಬೇಕು ಅಂತ ಹೇಳ್ತಾರೆ. ಅಂದರೆ ಆ ಸಮುದಾಯದಿಂದ ಬಂದಿರೋನೊಬ್ಬ ಮೇಧಾವಿ ಅಪರಾಧ ಶಾಸ್ತ್ರಜ್ಞನೇ ಹೇಳಿರೋ ಮಾತಿದು. ಹಾಗಾಗಿ ಜಾತಿಗೂ ಧರ್ಮಕ್ಕೂ ಒಂದು ಸಮುದಾಯಕ್ಕೂ ಅಪರಾಧಕ್ಕೂ ಸಂಬಂಧವೇ ಇಲ್ಲ.
ಆಮೇಲೆ
ಎಲ್ಲ ಜಾತಿ ಜನಾಂಗದಲ್ಲೂ ಇದ್ದಾರೆ.
ಇನ್ನೊಂದು ಪ್ರಶ್ನೆ ಸರ್,
ಸರಿ,
ಆಹಾರಕ್ಕೂ ಮತ್ತು ಅಪರಾಧಕ್ಕೂ ಸಂಬಂಧಗಳನ್ನು ಕಲ್ಪಿಸ್ತಾರೆ. ಈಗ ಸಾತ್ವಿಕ ಆಹಾರ ತಿನ್ನೋರು ಬಹಳ ಒಳ್ಳೆಯವರಾಗಿರ್ತಾರೆ, ಮಾಂಸಾಹಾರ ತಿನ್ನೋರು ತಾಮಸ ಗುಣದಿಂದ ಅಪರಾಧಿಗಳಾಗ್ತಾರೆ ಅಂತ. ಇದು ಎಷ್ಟು ಸರಿ?
ಇದೆಲ್ಲ ಬಹಳ ವ್ಯವಸ್ಥಿತವಾಗಿ ಒಂದು ವರ್ಗ, ಪುರೋಹಿತಶಾಹಿ ವರ್ಗ, ಮನುವಾದಿಗಳು ಮಾಡಿರೋ ಕುತಂತ್ರ ಇದು. ಇದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ವ್ಯಕ್ತಿ ಸಸ್ಯಾಹಾರಿ ಆಗಿದ್ದು ಕೂಡ ಅತ್ಯಂತ ಅಪಾಯಕಾರಿಯಾಗಿ ವರ್ತಿಸಿರುವ ಉದಾಹರಣೆಗಳು, ಅತ್ಯಂತ ಅಪಾಯಕಾರಿ ಅಪರಾಧಿಗಳಾಗಿ ಜೈಲಿನಲ್ಲಿ ಕೊಳಿತಾ ಇರೋದನ್ನು ನೋಡಿದ್ದೀವಿ. ಹುಟ್ಟ ಶಾಕಾಹಾರಿ ಒಬ್ಬ ವ್ಯಕ್ತಿ ಸಾತ್ವಿಕ ಗುಣಗಳಿಂದ ಸನ್ಯಾಸಿ ಜೀವನ ನಡೆಸಿರುವಂಥ ಉದಾಹರಣೆಗಳು ನಮ್ಮಲ್ಲಿದ್ದಾವೆ. ಭಾರತೀಯರಲ್ಲ, ಇಡೀ ಇಡೀ ಪ್ರಪಂಚದ ನಾಗರಿಕತೆಯನ್ನು ನೀವು ಹುಡುಕಿದರೆ ನಾವೆಲ್ಲ ಮೂಲತಃ ಮಾಂಸಾಹಾರಿಗಳಾಗೇ ಹುಟ್ಟಿರೋದು. ಬೇಸಾಯ ಇರಲಿಲ್ಲ, ಆಹಾರ ಸಂಸ್ಕೃತಿ ನಮಗೆ ಗೊತ್ತಿರಲಿಲ್ಲ. ಕಾಡು ಮೇಡಿನಲ್ಲಿ ಸಿಕ್ಕಿದ್ದನ್ನು ಬೇಟೆಯಾಡಿ ತಿಂದೇ ಬೆಳೆದಿರ್ತಕ್ಕಂಥದ್ದು. ನಾಗರಿಕತೆ ಬೆಳೆದಂತೆಲ್ಲ ಆಹಾರ ಅವನ ಆಯ್ಕೆ ಆಯಿತು. ಈಗ ಇದನ್ನು ಬಲವಂತವಾಗಿ ಹೇರ್ತಾ ಇದ್ದಾರೆ. ಈ ಶ್ರೇಷ್ಠತೆಯ ವ್ಯಸನ ಇಲ್ಲಿ ತಾಂಡವಾಡ್ತಾ ಇದೆ. ಶಾಕಾಹಾರಿಗಳು ತಾಮಸ ಗುಣ ಇದೆ, ಸಸ್ಯಾಹಾರಿಗಳು ಶ್ರೇಷ್ಠರು. ಇದೆಲ್ಲ ವ್ಯವಸ್ಥಿತವಾದ ಅಪಪ್ರಚಾರ ನಡೀತಾ ಇದೆ ನಮ್ಮ ದೇಶದಲ್ಲಿ. ತಾಮಸ ಗುಣಗಳು ವ್ಯಕ್ತಿಗತವಾದದ್ದೇ ಹೊರತು ಆಹಾರ ಸಂಸ್ಕೃತಿಯಿಂದ ಬಂದಿರೋದಲ್ಲ.
ಅದಕ್ಕೆ ಯಾವುದೇ ವೈಜ್ಞಾನಿಕವಾದ ಆಧಾರ ಇಲ್ಲ.
ಇಲ್ಲೇ ಇಲ್ಲ, ಇಲ್ಲವೇ ಇಲ್ಲ. ನೀವು ಯಾವುದಾದ್ರೂ ಊಟ ಕೊಡಿ ಸರ್, ಊಟ ಅವನು ಏನಾದರೂ ಮಾಡಲಿ. ನಾಲ್ಕು ಜನ ಒಳ್ಳೆಯವ್ರ ಜೊತೆಗಿದ್ದು, ಒಳ್ಳೆ ಸಂಸ್ಕಾರ ಕಲಿತು, ಒಳ್ಳೆ ವಿದ್ಯೆ ಕಲಿತು, ಒಳ್ಳೆ ಉದ್ಯೋಗದಲ್ಲಿದ್ದರೆ ಅವನು ಯಾಕೆ ತಾಮಸ ಗುಣಗಳನ್ನು ಮಾಡ್ತಾನೆ? ಸನ್ಯಾಸಿಯಿಂದ ಅಪರಾಧಗಳು ಆಗೇ ಇಲ್ವಾ?
ಆಗಿದೆ ಸಾಕಷ್ಟು ಉದಾಹರಣೆಗಳು, ಬಹಳಷ್ಟು ಜನ ಜೈಲಲ್ಲಿದ್ದಾರೆ ಈಗ.
ಸನ್ಯಾಸಿಗಳು ರೇಪಿಸ್ಟ್ಗಳು ಆಗೇ ಇಲ್ವಾ? ಹಾಂ, ಹಾಗಾಗಿ ನಾನು ಹೇಳೋದು, ಆಹಾರಕ್ಕೂ ಮತ್ತು ನಾವು ಉಡುವ ಬಟ್ಟೆಗೂ ನನ್ನ ಜಾತಿಗೂ ನನ್ನ ಧರ್ಮಕ್ಕೂ ಯಾವುದೂ ಸಂಬಂಧ ಇಲ್ಲ.
ಮತ್ತೆ ಇನ್ನೊಂದು ಮೂರನೇ ಪ್ರಶ್ನೆ, ಇದಕ್ಕೆ ಸಂಬಂಧಪಟ್ಟು ಸ್ವಲ್ಪ ಹೊಂದ್ಕೊಂಡು.
ಪ್ಲೀಸ್ ತಾವು ಒಳ್ಳೆಯ ಪ್ರಶ್ನೆ ಕೇಳಿದ್ರೆ ಧನ್ಯವಾದಗಳು ತಾವು.
ಖಂಡಿತ ಖಂಡಿತ ಸರ್.
ಯಾಕೆಂದರೆ ಇವತ್ತು ನಮ್ಮ ಸಮಾಜದಲ್ಲಿ ತಾಂಡವಾಡ್ತಾ ಇರೋ ಸಮಸ್ಯೆ ಮತ್ತು ಹೆಚ್ಚು ಅಪಪ್ರಚಾರ ಆಗ್ತಾ ಇದೆ.
ಹೌದು ಸರ್, ಹೌದು,
ಶಾಕಾಹಾರಿಯೇ ಸಸ್ಯಾಹಾರಿಯೇ ಬಹಳ ಶ್ರೇಷ್ಠ, ಶಾಕಾಹಾರಿ ಇದು ಬಹಳ ತಪ್ಪಿದು.
ಶ್ರೇಷ್ಠ ಮಾಂಸಾಹಾರಿ. ಹೌದು.
ಒಬ್ಬರ ಆಹಾರ ಸಂಸ್ಕೃತಿ ಮೇಲೆ, ಆತನ ಆಹಾರದ ಆಯ್ಕೆ ಮೇಲೆ ನಾನು ಬಲವಂತವಾಗಿ ಏನು ಹೇಳೋ ಹಕ್ಕು ನನಗಿಲ್ಲ. ನನ್ನ ಆಹಾರ ನನಗಿದು. ಮತ್ತು ಶ್ರೇಷ್ಠ ವಿಜ್ಞಾನಿ ಚಾರ್ಲ್ಸ್ ಡಾರ್ವಿನ್ಸನ್ ಹೇಳಿದ್ದಾರೆ, ತನ್ನ ಸರ್ವೈವಲ್ಗೆ ತಾನು ಏನನ್ನಾದರೂ ಊಟ ಮಾಡಿ ಅವನು ಬದುಕಲ್ಲ. ಅನಿವಾರ್ಯವಾದರೆ ಅವನಿಗೆ ಏನು ಸಿಗದೆ ಹೋದರೆ ಸಪ್ಪು ಸೆದೆಗಳನ್ನು ತಿಂದಿದ್ದಾನೆ, ಗೆಡ್ಡೆ ಗೆಣಸುಗಳನ್ನು ತಿಂದಿದ್ದಾನೆ. ಯಾವುದೂ ಸಿಗದೆ ಇದ್ದಾಗ ಅಂತಿಮ ಹಂತವಾಗಿ ಪ್ರಾಣಿಗಳನ್ನು ಬೇಟೆಯಾಡಿ ತಿಂದಿದ್ದಾನೆ. ಅದೇ ಅವನಿದಿರೋದು. ಸೊ ಅದರಲ್ಲಿ ಏನು ತಪ್ಪಿಲ್ಲ, ದೋಷ ಇಲ್ಲ.
ಇನ್ನೊಂದು, ನಮ್ಮಲ್ಲಿ ದೇವರ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ಭಾಳ ಈ ಧಾರ್ಮಿಕ ಚಿಂತನೆ, ದೇವರ ಪ್ರಾರ್ಥನೆ ಮಾಡೋರು, ದೇವರ ಮೇಲೆ ನಂಬಿಕೆ ಇರ್ತಕ್ಕಂಥವ್ರು ಅವರು ಅಪರಾಧಿಗಳಲ್ಲ.
ಹಾಂ,
ಆದರೆ ದೇವರ ಬಗ್ಗೆ ಅಷ್ಟು ಕಾಳಜಿ ವಹಿಸಿದವರು, ಅಷ್ಟಾಗಿ ದೇವರು ದಿಂಡ್ರು ಮಠಗಳಿಗೆ ಹೋಗದೇ ಇರ್ತಕ್ಕಂಥವ್ರು, ಪ್ರಾರ್ಥನೆ ಮಾಡದಿರ್ತಕ್ಕಂಥವ್ರು, ಅಥವಾ ದೇವರನ್ನು ನಂಬದೇ ಇರ್ತಕ್ಕಂಥವ್ರು, ಯಾಕಂದರೆ ಅಂಥದ್ದು ಒಂದು ಗುಂಪಿದೆ ನಮ್ಮ ಸಮಾಜದಲ್ಲಿ, ನಾಸ್ತಿಕರು, ಉದಾಹರಣೆಗೆ ನಾಸ್ತಿಕರು ಅನ್ಬೋದು.
ನಾಸ್ತಿಕರು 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 ನಾಸ್ತಿಕರು.
ಸೊ ಅಂಥವರು ಅಪರಾಧಿಗಳು, ಅಪರಾಧಗಳನ್ನು ಮಾಡ್ತಾರೆ ಎಗ್ಗಿಲ್ಲದೆ, ಯಾಕೆಂದರೆ ಅವರಿಗೆ ದೇವ್ರ ಭಯ ಇಲ್ಲ ಅನ್ನೋ ಒಂದು ವಿಚಾರವನ್ನು ಮುನ್ನೆಲೆಗೆ ತರಲಾಗ್ತಿದೆ.
ಹೌದು ಹೌದು,
ಸೊ ಇದಕ್ಕೆ ನಿಮ್ಮ ಪ್ರತಿಕ್ರಿಯೆ ಏನು?
ಇದೆ ಸರ್. ಇದು ನಮ್ಮ ದೇಶಕ್ಕಿಂತ ಹೆಚ್ಚಾಗಿ ಮೊದಲು ಪಾಶ್ಚಿಮಾತ್ಯರಲ್ಲಿ ಇದು ಹುಟ್ಕೊಳ್ತು. ಈ ಸಿದ್ಧಾಂತ ನಮ್ಮ ದೇಶಕ್ಕೆ ಇರಲೇ ಇಲ್ಲ. ಉದಾಹರಣೆಗೆ ಅಪರಾಧ ಶಾಸ್ತ್ರದಲ್ಲಿ ಸುಮಾರು 40ಕ್ಕಿಂತ ಹೆಚ್ಚು ಸಿದ್ಧಾಂತಗಳಿದ್ದಾವೆ. ಅದರಲ್ಲಿ ಒಂದು ಸೋಷಿಯಲ್ ಕಂಟ್ರೋಲ್ ಥಿಯರಿ ಅಂತ ಒಂದು ಬರುತ್ತೆ, ಸಾಮಾಜಿಕ ನಿಯಂತ್ರಣ ಸಿದ್ಧಾಂತ ಅಂತೇಳಿ. ಸಾಮಾಜಿಕ ನಿಯಂತ್ರಣ ಅಂದರೆ ಈಗ ತಾವು ಹೇಳಿದ್ರಲ್ಲ, ಅಪರಾಧವನ್ನು ನಿಯಂತ್ರಿಸೋದಕ್ಕೆ ಕೆಲವು ಸಾಮಾಜಿಕ ಸಂಸ್ಥೆಗಳ ಪಾತ್ರ ಹೆಚ್ಚಿರುತ್ತೆ. ಉದಾಹರಣೆಗೆ ಧಾರ್ಮಿಕ ಸಂಸ್ಥೆಗಳು. ಧಾರ್ಮಿಕ ಸಂಸ್ಥೆಗಳಿಂದ ಅಪರಾಧಗಳ ನಿಯಂತ್ರಣ ಸಾಧ್ಯ ಆಗಿದೆ ಅನ್ನೋದನ್ನು ಕೆಲವು ಪಾಶ್ಚಿಮಾತ್ಯ ದೇಶಗಳಲ್ಲಿ, ಉದಾಹರಣೆಗೆ ಚರ್ಚ್ಗಳು, ಅಲ್ಲಿ ಮೊದಲು ಅವರು ನ್ಯಾಯಾಲಯಗಳಾಗಿ ಕೆಲಸ ಮಾಡಿದ್ದುಂಟು, ವ್ಯಾಜ್ಯಗಳನ್ನು ಬಗೆಹರಿಸಿರೋದು ಉಂಟು. ಅದೇ ರೀತಿ ನಮ್ಮಲ್ಲೂ ಕೂಡ ಪಂಚಾಯತಿ ಕಟ್ಟೆಗಳು, ಗುರುಕುಲಗಳು, ದೇವಸ್ಥಾನಗಳಲ್ಲಿ ಊರಿನ ಹಿರಿಯರು ಸೇರಿಕೊಂಡು ಅವರು ಆ ಥರ ಪಾತ್ರವನ್ನು ನಿರ್ವಹಿಸಿದ್ದಾರೆ, ನ್ಯಾಯಾಧೀಶರ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಮತ್ತು ಅಷ್ಟೇ ಅಲ್ಲ, ತಪ್ಪು ದಾರಿಗೆ ಹೋಗೋವ್ರನ್ನ ಹಿಡಿದು ಸರಿದಾರಿ ತಂದಿರುವಂಥ ಉದಾಹರಣೆ ಇದೆ. ಹಾಗಾಗಿ ಅಪರಾಧವನ್ನು ನಿಯಂತ್ರಿಸುವಲ್ಲಿ ಧಾರ್ಮಿಕ ಕೇಂದ್ರಗಳು ಮತ್ತು ಧಾರ್ಮಿಕ ಸಂಸ್ಥೆಗಳ ಪಾತ್ರ ಇದೆ. ಆದರೆ ಕ್ರಮೇಣ ಏನಾಗಿದೆ, ಈ ಧಾರ್ಮಿಕತೆ, ಧರ್ಮ, ಆಚರಣೆ, ವಿಚಾರಣೆಗಳು ಇದು ಮೊದಲಿನ ಪಾವಿತ್ರತೆಯನ್ನು ಉಳಿಸ್ಕೊಂಡಿಲ್ಲ. ಅವರನ್ನು ಪ್ರಶ್ನೆ ಮಾಡುವ ಹೊತ್ತು, ಪ್ರಶ್ನೆ ಮಾಡುವ ಸಮಯ ಈಗ ಬಂದ್ಬಿಟ್ಟಿದೆ. ನಾಸ್ತಿಕನಾಗಲಿ ಆಸ್ತಿಕನಾಗಲಿ ಅಪರಾಧ ಮಾಡೋದ್ರಲ್ಲಿ ನಾಸ್ತಿಕರೂ ಇದ್ದಾರೆ, ಆಸ್ತಿಕರೂ ಅಪರಾಧವನ್ನು ಮಾಡಿದ್ದಾರೆ. ಹೆಚ್ಚು ದೂರ ಹೋಗಬೇಕಾಗಿಲ್ಲ. ಒಂದು ಹೆಣ್ಮಗಳ ಅತ್ಯಾಚಾರ ದೇವಸ್ಥಾನದ ಒಳಗಡೆನೇ ನಡೆದಿದೆ. ರೇಪ್ ಮಾಡಿರೋ ರೇಪಿಸ್ಟ್ಗಳು ಆ ಗರ್ಭಗುಡಿಯ ಹಿಂದೆ ಅಡ್ಕೊಂಡಿದ್ದಾರೆ. ಅವರು ಅಡ್ಕೊಳ್ಳೋದಕ್ಕೆ ಆ ಪೂಜಾರಿನೇ ಸಹಾಯ ಮಾಡಿರೋ ಉದಾಹರಣೆ ನಮ್ಮ ದೇಶದಲ್ಲಿದೆ. ಒಂದು ಹೆಣ್ಮಗುವಿನ ಅತ್ಯಾಚಾರ ದೇವಸ್ಥಾನದಲ್ಲಾಗಿದೆ. ದೇವಸ್ಥಾನದಲ್ಲಿರೋ ಪೂಜಾರಿ ಮಕ್ಕಳು ಮಾಡಿದ್ದಾರೆ. ಅವರಿಗೆ ಇವನು ಶೀಲ್ಡ್ ಆಗಿ, ಅಂದರೆ ಆ ಮೂರ್ತಿಯ ಹಿಂಭಾಗದಲ್ಲಿ ಬಚ್ಚಿಟ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿದ್ದಾನೆ. ಯಾವುದೇ ಧಾರ್ಮಿಕತೆಯಲ್ಲಿ ಆಸ್ತಿಕತೆ ನಂಬಿಕೆ ಇರತಕ್ಕಂಥ ಆಸ್ತಿಕರು ದೇವಸ್ಥಾನ ಹೊರಗಡೆ, ಗರ್ಭಗುಡಿಯಿಂದ ಹೊರಗಡೆ ನಿಂತು ಭಕ್ತಿ ಸಲ್ಲಿಸಿ ಬರುವಂಥ ಇದೆ. ಯಾರು ಗರ್ಭಗುಡಿ ಪ್ರವೇಶ ಮಾಡೋದಿಲ್ಲ. ಗರ್ಭಗುಡಿ ಪ್ರವೇಶ ಮಾಡೋಕ್ಕಿರೋದು ಅವನಿಗೆ ಮಾತ್ರ. ಆ ಪಾವಿತ್ರತೆ ಈಗ ಪ್ರಶ್ನೆಗೊಳಪಡ್ತು. ದೇವಸ್ಥಾನದಲ್ಲಿ ಅರ್ಚಕ ಸ್ಥಾನದಲ್ಲಿರೋ ಅವನೇ ತನ್ನ ರೇಪಿಸ್ಟ್ಗಳಿಗೆ ರಕ್ಷಣೆ ಕೊಟ್ಟಿದ್ದಾನೆ ಅಂದಾಗ ಧರ್ಮದ ಪಾವಿತ್ರತೆ ಎಲ್ಲುಳಿತು? ಧರ್ಮ ಎಲ್ಲಿ ಅಲ್ಲಿ ಆ ರೇಪನ್ನು ನಿಲ್ಲಿಸ್ತು? ಆ ಅಪರಾಧಿಗಳಿಗೆ ಯಾಕೆ ನೀವು ರಕ್ಷಣೆ ಕೊಟ್ರಿ? ಅವ್ನು ನಿಜವಾದ ಆಸ್ತಿಕನೇ ಆಗಿದ್ದರೆ, ಧರ್ಮದಲ್ಲಿ ಶ್ರದ್ಧೆ ಇದ್ದರೆ, ತನ್ನ ಮಕ್ಕಳೇ ಅವರು ಆಗಿದ್ದರೂ ಕೂಡ ತಾನೇ ಅವ್ರನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿ ಆ ಹೆಣ್ಮಗುವಿಗೆ ಆಶ್ರಯ ಕೊಟ್ಟು, ಅವಳಿಗೆ ವೈದ್ಯಕೀಯ ಚಿಕಿತ್ಸೆ ಕೊಟ್ಟು, ಕಾನೂನಲ್ಲಿ ಅವ್ರ ಪರವಾಗಿ ನಿಲ್ಲಬೇಕಾಗಿರತಕ್ಕಂಥ ಅರ್ಚಕ ಸ್ಥಾನದಲ್ಲಿ ಇರೋನೇ ಅಪರಾಧಿಗಳಿಗೆ ಶೀಲ್ಡಾಗಿ ನಿಂತ್ಕೊಂಡಿದ್ದಾನೆ ಅಂದರೆ ಧರ್ಮ ಜಾತಿ ಎಲ್ಲಿದೆ ಹಾಗಿದ್ರೆ? ಆಸ್ತಿಕತೆ ನಾಸ್ತಿಕತೆ ಎಲ್ಲಿ ಬರುತ್ತೆ? ನಾಸ್ತಿಕರು ಮಾತ್ರ ಅಪರಾಧ ಮಾಡ್ತಾರೆ, ಆಸ್ತಿಕರು ಅಪರಾಧ ಮಾಡೋದೇ ಇಲ್ಲ ಅನ್ನೋದು ಒಂದು ಮಿತ್. ಅದೊಂದು ಮಿಥ್ಯೆ, ಅದು ಕೇವಲ ಕನಸಾಗಿದೆ ಅಷ್ಟೇ. ವಾಸ್ತವಿಕವಾಗಿ ಹುಡುಕಿದರೆ ನೀವು ಅಪರಾಧ ಕಾರಾಗೃಹದಲ್ಲಿರೋ ಕೈದಿಗಳ ಅವರ ಜಾತಿ ಮತ್ತು ಧಾರ್ಮಿಕ ಹಿನ್ನೆಲೆಯನ್ನು ತೆಗೆದು ನೋಡಿ ಮತ್ತು ಅವರ ದೈನಂದಿನ ಚಟುವಟಿಕೆಗಳನ್ನು ನೀವು ಪ್ರೊಫೈಲ್ನ ನೋಡಿ, ಯಾರೂ ಕೂಡ ಬಹುತೇಕರು ಎಲ್ಲರೂ ಆಸ್ತಿಕರೇ ಇದ್ದಾರೆ ಅದರಲ್ಲಿ.
ನಾನು ದೇವರನ್ನು ನಂಬಲ್ಲ ಅನ್ನೋ ಅಪರಾಧಿಗಳ ಸಂಖ್ಯೆ ತುಂಬ ಕಡಿಮೆ ಇದೆ ಕಾರಾಗೃಹದಲ್ಲಿ. ಆಸ್ತಿಕರೇ ಹೆಚ್ಚಿದ್ದಾರೆ ಕಾರಾಗೃಹದಲ್ಲಿ. ಅದಕ್ಕೋಸ್ಕರನೇ ಪ್ರತಿಯೊಂದು ಕಾರಾಗೃಹದಲ್ಲೂ ಕೂಡ ನಮಾಜಿಗೂ ಅವಕಾಶ ಮಾಡೋ ಒಂದು ಜಾಗ ಕೊಟ್ಟಿದ್ದಾರೆ, ಹಿಂದೂಗಳು ಅವರ ಆಚರಣೆ ಮಾಡೋದಕ್ಕೂ ಒಂದು ಜಾಗ ಕೊಟ್ಟಿದ್ದಾರೆ. ಅಪರಾಧ ಮಾಡಿರೋರೆಲ್ಲ ನಾಸ್ತಿಕರೇ ಆಗಿದ್ರೆ ಅಲ್ಲಿ ಪೂಜಾ ಕೇಂದ್ರಗಳನ್ನು ನೀವು ಯಾಕೆ ಕಾರಾಗೃಹದಲ್ಲಿ ತೆಗಿತಿದ್ರಿ? ಮತ್ತು ಹಬ್ಬಗಳ ಆಚರಣೆ, ಧಾರ್ಮಿಕ ಆಚರಣೆಗೆ ಕಾರಾಗೃಹಗಳಲ್ಲಿ ಯಾಕೆ ಅವಕಾಶ ಮಾಡಿಕೊಡ್ತೀವಿ? ಅವಕಾಶ ಮಾಡಿಕೊಡ್ಬೇಕು ಅಂತ ಕಾರಾಗೃಹದ ನಿಯಮ ಹೇಳುತ್ತೆ. ಅದರ ಅರ್ಥ ಆಸ್ತಿಕತೆ ನಾಸ್ತಿಕತೆಗೂ ಅಪರಾಧಕ್ಕೂ ಸಂಬಂಧ ಇಲ್ಲ. ಅಪರಾಧ ವ್ಯಕ್ತಿಗತವಾದದ್ದು. ಇದು ನಾನು ನನ್ನ ಅಧ್ಯಯನದಲ್ಲಿ ಕಂಡುಕೊಂಡಿರೋಂತಹ ಅಂಶ. ಮತ್ತು ನಿಮಗೆ ಗೊತ್ತಿರೋ ಹಾಗೆ ಬಹುತೇಕ ಕಾರಾಗೃಹಗಳಲ್ಲಿ ನಾನು ಕೈದಿಗಳನ್ನು ಪ್ರತಿ ವರ್ಷ ನಮ್ಮ ವಿದ್ಯಾರ್ಥಿಗಳ ಮೂಲಕ ಸಂದರ್ಶನ ಮಾಡಿ ಅವರ ಪ್ರೊಫೈಲ್ನ ತೆಗಿತಾ ಇದ್ದೇನೆ. ಕೇಂದ್ರ ಸರ್ಕಾರ ನನಗೊಂದು ಪ್ರಾಜೆಕ್ಟ್ ಕೂಡ ಕೊಟ್ಟಿತ್ತು. ಆ UGCಯಿಂದ ನಾನು ಕಾರಾಗೃಹಗಳಲ್ಲಿರೋ ಕೈದಿಗಳಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ಹೇಗೆ ಆಗ್ತಾ ಇದೆ ಕರ್ನಾಟಕದಲ್ಲಿ ಅನ್ನೋದಕ್ಕೆ ನನಗೆ ವಿಶೇಷವಾದ ಒಂದು ಅನುದಾನವನ್ನೇ ವಿಶ್ವವಿದ್ಯಾಲಯ ಧನಸಹಾಯ ಆಯೋಗದವರು UGCನವರು ಕೊಟ್ಟಿದ್ದರು. ಆಗ ಇಂಡಿಪೆಂಡೆಂಟ್ ರಿಸರ್ಚ್ ಕೂಡ ನಾನು ಮಾಡಿಕೊಂಡಿದ್ದೆ. ನಾನು ಅಧ್ಯಾಪಕ ಆದಮೇಲೆ ನನಗೆ ಅದು ಸಿಕ್ಕಿತ್ತು. ಹಾಗಾಗಿ ಇದೆಲ್ಲ
ಅಂದರೆ ಧಾರ್ಮಿಕತೆ ಅಥವಾ ದೈವತ್ವ, ಅದ್ರ ಬಗ್ಗೆ ಇರ್ತಕ್ಕಂಥ ನಾಸ್ತಿಕ ಆಸ್ತಿಕವಾದ ಇವು ಯಾವ ಅಪರಾಧವನ್ನು ನಿಯಂತ್ರಿಸೋದಲ್ಲಿ ಪ್ರಭಾವ ಏನು ಬೀರಲ್ಲ ಹಂಗಾದ್ರೆ.
ಮೊದಲೇ ಬೀರ್ತಾ ಇದ್ವು. ಈ ಧಾರ್ಮಿಕ ಕೇಂದ್ರಗಳೆಲ್ಲ ಶ್ರದ್ಧಾ ಕೇಂದ್ರಗಳಾಗಿದ್ವು, ಅದರ ಪಾವಿತ್ರತೆ ಇತ್ತು. ಒಬ್ಬ ಧಾರ್ಮಿಕ ಕೇಂದ್ರದ ಗುರು ಅವನು ನ್ಯಾಯಾಧೀಶನ ಸ್ಥಾನದಲ್ಲಿದ್ದ, ಬಹಳ ಪಾರದರ್ಶಕವಾದ ಜೀವನ ಹೊಂದಿತ್ತು. ಅವನು ಹೇಳಿದ್ದು ವೇದವಾಕ್ಯ ಆಗ್ತಾ ಇತ್ತು. ಯಾಕೆಂದರೆ ಅವನ ಬದುಕು ಹಾಗಿತ್ತು, ವೈಯಕ್ತಿಕವಾಗಿ ಅವನ ಬದುಕು ಹಾಗಿತ್ತು. ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಅಮೇರಿಕಾದ ಬೋಸ್ಟನ್ ಅನ್ನೋ ಒಂದು ಪಟ್ಟಣ, ಅಲ್ಲಿ ಒಬ್ಬ ಚಮ್ಮಾರ, ಕಾಬ್ಲರ್, ಶೂ ಮತ್ತು ಚಪ್ಪಲಿ ಹೊಲಿಯೋನು ಪಾದ್ರಿಗಳ ಹತ್ರ ವ್ಯವಹರಿಸ್ತಾನೆ, ಹೋಗ್ತಾನೆ. ನೀವೇನು ಧರ್ಮ ಬೋಧನೆ ಮಾಡ್ತೀರಿ, ನಾನು ಮಾಡ್ತೀನಿ. ಸೊ ಅವನ ಬಿಡುವಿನ ಸಮಯದಲ್ಲೆಲ್ಲ ಹೋಗಿ ಚರ್ಚ್ನಲ್ಲಿ ಸಹಾಯ ಮಾಡ್ತಿರ್ತಾನೆ, ಕಮ್ಯುನಿಟಿ ಸರ್ವಿಸ್ ಮಾಡ್ತಾನೆ. ಚರ್ಚ್ನಲ್ಲಿ ಅದಕ್ಕೊಂದು ಅವಕಾಶ ಇದೆ ಕಮ್ಯುನಿಟಿ ಸರ್ವಿಸ್, ನಮ್ಮಲ್ಲೂ ಇದೆ, ಇಲ್ಲ ಅಂತಿಲ್ಲ. ಅವನು ಏನು ಮಾಡ್ತಾನೆ ಅಂದರೆ, ತನ್ನ ಬಿಡುವಿನ ವೇಳೆಯಲ್ಲಿ ತಾನು ದುಡಿದು ತನ್ನ ಕುಟುಂಬವನ್ನು ಸಾಕೋದ್ರ ಜೊತೆಗೆ ಅನಗತ್ಯವಾಗಿ ಕೆಲವು ಕಾರಾಗೃಹಕ್ಕೆ ಹೋಗ್ತಿದಾರಲ್ಲ ಯಂಗ್ ಅಫೆಂಡರ್ಸ್, ವಿದ್ಯಾರ್ಥಿಗಳು, ಯುವಕರು, ಯುವತಿಯರು ತಪ್ಪು ಮಾಡಿ ಅಪರಾಧಕ್ಕೆ ಜೈಲಿಗೆ ಹೋಗುವಂಥ ಪ್ರಸಂಗವನ್ನು ಇವನೇನು ಮಾಡ್ತಾನೆ, ಹೋಗಿ ನ್ಯಾಯಾಲಯದಲ್ಲಿ ನಿಂತು ಅವರಿಗೆ ತಾನೇ ಜಾಮೀನನ್ನು ಕೊಟ್ಟು ಬಿಡಿಸ್ಕೊಂಡು ಬರ್ತಾರೆ. ಆ ವ್ಯವಸ್ಥೆಗೆ ಪ್ರೊಬೇಷನ್ ಅನ್ನೋ ಒಂದು ಹೆಸರು ಬರುತ್ತೆ, ಕಾನ್ಸೆಪ್ಟ್. ಅದಕ್ಕಿಂತ ಮೊದಲು ಪ್ರೊಬೇಷನ್ ಅನ್ನೋ ಕಾನ್ಸೆಪ್ಟೇ ನಮಗೆ ಗೊತ್ತಿಲ್ಲ. ಪ್ರೊಬೇಷನ್ ಅಂದರೆ you have to give a bail. ತಾನು ಒಳ್ಳೆಯವನು ಅಂತ ಸಾಬೀತು ಮಾಡೋದಕ್ಕೆ ಒಂದು ಅವಕಾಶ ಕೊಡೋದಕ್ಕೆ ಪ್ರೊಬೇಷನ್ ಅಂತಾರೆ. ತಾನು ಎಲ್ರಿಗೂ ಪ್ರೊಬೇಷನ್ ಮೇಲೆ ಅವ್ರನ್ನ ಹೊರಗಡೆ 1276, 1276 ಅಪರಾಧಿಗಳನ್ನು ಬಿಡಿಸ್ತಾನೆ ಅವನು. ಅವ್ರನ್ನೆಲ್ಲ ತನ್ನ ಮೇಲೆ ಒಂದೊಂದು ಚರ್ಚ್ನಲ್ಲಿ 30-40 ಜನ ಯುವಕ ಯುವತಿಯರನ್ನು ಬಿಡ್ತಾನೆ. ಪಾದ್ರಿಗಳಿಗೆ ಹೇಳ್ತಾನೆ, ಇವ್ರನ್ನೆಲ್ಲ ಯೋಗಕ್ಷೇಮ ನೀವು ನೋಡ್ಕೋಬೇಕು, ಇವ್ರ ಮೇಲ್ವಿಚಾರಣೆ ಮಾಡಬೇಕು, ಅವ್ರಿಗೆ ಊಟ ವಸತಿ ಕೊಡಬೇಕು, ಅವ್ರು ಸರಿದಾರಿನಲ್ಲಿ ಹೋಗಬೇಕು, ಅವ್ರು ತಪ್ಪು ದಾರಿಗೆ ಹೋದರೆ ಕೇವಲ ಅವ್ರು ಮಾತ್ರ ಅಲ್ಲ, ನೀವು ಕಾರಣರಾಗ್ತೀರಿ ಅಂತಾರೆ. ಸ್ವಯಂ ತಾನೇ ಅವರಿಗೆ ಮೇಲ್ವಿಚಾರಣೆ ಮಾಡ್ತಾನೆ. ಹಾಗಾಗಿ ಜಗತ್ತಿನ ಮೊಟ್ಟ ಮೊದಲ ಪ್ರೊಬೇಷನ್ ಆಫೀಸರ್ ಅಂತ ಹೇಳಿ ಅವನ ಹೆಸರು ಜಾನ್ ಅಗಸ್ತಸ್ ಅಂತ. ಬಹಳ ಧಾರ್ಮಿಕ ಶ್ರದ್ಧೆ ಇರುವಂಥ ವ್ಯಕ್ತಿ. ಯಾವ ಪಾದ್ರಿಗಳಲ್ಲೂ ಇಲ್ಲದೆ ಇರುವಂಥ ಧಾರ್ಮಿಕ ಶ್ರದ್ಧೆ, ಧಾರ್ಮಿಕ ಪಾವಿತ್ರತೆ ಅವನಲ್ಲಿ ನಾವು ಕಂಡುಕೊಳ್ತೀವಿ. 1276 ಕೈದಿಗಳಲ್ಲ ಒಂದು ಸರ್ಕಾರ ಒಂದು ಕೇಂದ್ರ ಕಾರಾಗೃಹ ನಡೆಸೋಕೆ ಆಗ್ತಾ ಇಲ್ಲ. ಎಷ್ಟೋ ಜನ ಕೈದಿಗಳು ಓಡ್ಕೊಂಡು ಹೋಗ್ತಾರೆ. ಅಂಥದ್ದು ಯಾವುದೇ ಬಂಧನ ವ್ಯವಸ್ಥೆ ಇಲ್ದೇ ಅಷ್ಟು 1276 ಯುವ ಕೈದಿಗಳು. ಮತ್ತು ಬಹಳ ವಿಚಿತ್ರ ಅಂದರೆ ಅದರಲ್ಲಿ ಯುವತಿಯರಿದ್ದಾರೆ, ಯುವಕರು, ಅವರೆಲ್ರಿಗೂ ಮೇಲ್ವಿಚಾರಣೆ ಮಾಡ್ತಾನೆ. ಮತ್ತು ಆ ಸುತ್ತಮುತ್ತಲಿರೋ ಎಲ್ಲ ಚರ್ಚ್ಗಳಲ್ಲೂ 35-40 ಯುವಕ ಯುವತಿಯರನ್ನು ಬಿಟ್ಟು ನೀವೆಲ್ಲ ಕಮ್ಯುನಿಟಿ ಸರ್ವಿಸ್ ಮಾಡಬೇಕು, ನೀವು ತಪ್ಪು ಮಾಡಿದ್ದೀರಾ, ಅಪರಾಧ ಮಾಡಿದ್ದೀರಾ, ಆದರೆ ಜೈಲಿಗೆ ಹೋಗಿ ನೀವು ಶಿಕ್ಷೆ ಅನುಭವಿಸಬಾರ್ದು, ಸುಧಾರಿಸ್ಕೊಳ್ಳಿ, ವಿದ್ಯಾವಂತರಾಗ್ರಿ, ಎರಡೊತ್ತು ಅನ್ನ ನೀವು ಸಂಪಾದಿಸ್ರಿ ಅಂತ ಬಿಡ್ತಾರೆ. ಈ ಥರದ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ನಮ್ಮಲ್ಲಿದ್ದರೆ ಇದ್ವು, ಅವುಗಳು ಆ ಥರ ಕೆಲಸ ಮಾಡಿದರೆ ಧರ್ಮ ಮತ್ತು ಧಾರ್ಮಿಕ ಕೇಂದ್ರಗಳು ಅಪರಾಧ ನಿಯಂತ್ರಣ ಸಂಸ್ಥೆಗಳಾಗಿ ಕೆಲಸ ಮಾಡ್ತಾ ಇದ್ವು, ಮಾಡಿದ್ವು.
ಅಲ್ಲ, ನನಗೆ ನೀವು ಹೇಳೋದ್ರಲ್ಲಿ ಒಂದು ಇದು ಕಾಣ್ತಾ ಇದೆ. ಏನು ಅಂದರೆ, ಒಂದು ಈ ಥರದ್ದು ಕೆಲವು ಒಂದು ಉದಾಹರಣೆಗಳು, ಕೆಲವು ಎಕ್ಸೆಪ್ಷನಲ್ ಕೇಸಸ್. ಬಹುತೇಕ ಇದು ಯಶಸ್ವಿಯಾಗಿದ್ದು ಬಹುಶಃ ಆ ವ್ಯಕ್ತಿಯ ಕಾರಣಕ್ಕಾಗಿ ಇರ್ಬೋದು, ಅವನ ನಂಬಿಕೆ, ಅವನು ಸಮಾಜದ ಬಗ್ಗೆ ಇಟ್ಕೊಂಡಂಥ ಒಂದು ಪ್ರೀತಿ, ಇದ್ರ ಬಗ್ಗೆ ಇರ್ಬೋದು.
ಕಾರಣಕ್ಕಾಗಿ
ಬಹುತೇಕ ಧಾರ್ಮಿಕ ಕೇಂದ್ರಗಳೇ ಅಪರಾಧಿ
ಹಾರ್ಬರಿಂಗ್ ಸೆಂಟರ್, ಅಪರಾಧಿಗಳಿಗೆ ರಕ್ಷಣೆ ಕೊಡುವ ಕೇಂದ್ರಗಳಾಗಿದ್ದಾವೆ ಸರ್.
ಅವೇ ರಕ್ಷಣೆ ಕೊಡುವಂಥ ಕೇಂದ್ರಗಳಾದರೆ ಏನು ಮಾಡಿ?
ಬಹುತೇಕ ಪಕ್ಷಾತೀತವಾಗಿ ನಾವು ಚರ್ಚೆ ಮಾಡೋಣ. ಬಹುತೇಕ ರಾಜಕಾರಣಿಗಳು ತಾನು ಚುನಾವಣೆಗೆ ನಿಲ್ಲುವ ಪೂರ್ವದಲ್ಲಿ ಅಥವಾ ಚುನಾಯಿತನಾದ ಮೇಲೆ ಮೊದಲು ಆತ ಮತದಾರನ ಹತ್ರ ಹೋಗಲ್ಲ, ತನ್ನನ್ನು ಗೆಲ್ಲಿಸಿರೋ ಕ್ಷೇತ್ರವನ್ನು ಅವನು ಭೇಟಿ ಮಾಡೋದಿಲ್ಲ. ಹೋಗೋದು ಮೊದಲು ಧಾರ್ಮಿಕ ಕೇಂದ್ರಗಳಿಗೆ ಹೋಗ್ತಾನೆ. ಅಂದರೆ ಮೊದಲೆಲ್ಲ ಅಕೌಂಟ್ ತೆಗೆದು ಬರ್ತಾನೆ, ನಾನು ಬರ್ತೀನಿ, ತಗೊಂಡು ಬರ್ತೀನಿ, ಎಲ್ಲಿ ಇಡಬೇಕು ಅಂತ ಹುಡ್ಕಕ್ಕೆ ಹೋಗ್ತಾನೆ ಅವನು. ಅವನೇನು ಆಶೀರ್ವಾದ ಪಡೆಯೋಕ್ಕೆ ಹೋಗ್ತಾ ಇಲ್ಲ, ನಾನು ಗೆದ್ದಿದ್ದೀನಿ ನಿಮ್ಮ ಆಶೀರ್ವಾದದಿಂದ, ಮತ್ತು ನಾನು ಸೂಟ್ಕೇಸ್ ತೊಗೊಂಬರ್ತೀನಿ. ಬಹುತೇಕ ಧಾರ್ಮಿಕ ಕೇಂದ್ರಗಳು ತಾವು ಹೇಳಿದಾಗೆ ಅವೆಲ್ಲ ಅನಧಿಕೃತ ಸ್ವಿಸ್ ಬ್ಯಾಂಕ್ಗಳಾಗ್ಬಿಟ್ಟಿದ್ದಾವೆ. ಎಕ್ಸೆಪ್ಷನಲ್ಲಿ ಕೆಲವು ಧಾರ್ಮಿಕ ಕೇಂದ್ರಗಳು ಯಾರನ್ನೂ ಒಳಗೆ ಬಿಟ್ಕೊಳ್ಳೋದೇ ಇಲ್ಲ. ಅದರಲ್ಲೂ ಚುನಾಯಿತ ಪ್ರತಿನಿಧಿಗಳು ಬಂದರೆ ಅವ್ರನ್ನ ಲಾಸ್ಟಿಗೆ ಬಿಡ್ತಾರೆ. ಸಾಮಾನ್ಯ ಒಬ್ಬ ಭಕ್ತನಿಗೆ ಒಳಗೆ ಬಿಟ್ಕೊಳ್ತಾರೆ, ಪ್ರಸಾದ ಕೊಡ್ತಾರೆ. ಈ ಥರದ ರಾಜಕಾರಣಿಗಳು ಹೊರಗಿಟ್ಟಿರ್ತಾರೆ. ಅವರು ಆ ಪಾವಿತ್ರತೆಯನ್ನು ಉಳಿಸ್ಕೊಂಡಿದ್ದಾರೆ.
ಸೊ ಅನಗತ್ಯವಾಗಿ ಮತ್ತು ಅಗತ್ಯಕ್ಕಿಂತ ಹೆಚ್ಚು ಇಂಪಾರ್ಟೆನ್ಸನ್ನು ಈ ಚುನಾಯಿತ ಪ್ರತಿನಿಧಿಗಳಿಗೆ ಕೊಟ್ಟಿರೋ ಫಲ ಇವತ್ತು ಧಾರ್ಮಿಕ ಕೇಂದ್ರಗಳಲ್ಲಿ ಇರುವ ಆ ನಂಬಿಕೆ ಹೊರಟೋಗಿದೆ ಶ್ರೀ ಸಾಮಾನ್ಯನಲ್ಲಿ. ಅದಕ್ಕೆ ಅವರೇ ಕಾರಣ. ಅವರು ಆ ಪಾವಿತ್ರ್ಯತೆಯನ್ನು ಉಳಿಸ್ಕೊಳ್ಬೇಕಾದ ಅವ್ರದ್ದು ಜವಾಬ್ದಾರಿ ಇತ್ತು, ಅವ್ರು ಉಳಿಸ್ಕೊಂಡಿಲ್ಲ. ಎಲ್ಲರೂ ಹಾಗೆ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ, ಕೆಲವರು ಎಕ್ಸೆಪ್ಷನ್ಸ್ ಇದ್ದಾರೆ, there are exceptions.
ಕೆಲವು ಎಕ್ಸೆಪ್ಷನ್.
ಆದರೆ ನಾವು ಯಾರ್ದೋ ವೈಯಕ್ತಿಕವಾಗಿ ಹೆಸರು ತಗೊಳ್ಳೋದು ಬೇಡ.
ಖಂಡಿತ ನಟರಾಜ್ ಅವರೇ, ಸಾಕಷ್ಟು ಹೊಸ ವಿಷಯಗಳನ್ನ ನೀವು ತಿಳಿಸ್ಕೊಟ್ಟಿದ್ದೀರಾ, ಭಾಳ ಸಂತೋಷ.
Yes sir.
ಅಪರಾಧ ಶಾಸ್ತ್ರದ ಬಗ್ಗೆ ಮುಂದೆ ಬರೋ ಪ್ರಶ್ನೆಗಳಿಗೆ ಖಂಡಿತ ನೀವು ಚೆನ್ನಾಗಿ ಉತ್ತರಿಸ್ತೀರಾ ಅಂತ ಭಾವಿಸ್ತೀನಿ.
ಹಾಂ ಸರ್,
ಇಲ್ಲಿಗೆ ನನ್ನ ಪ್ರಶ್ನೆಗಳಿಗೆ ತಾವೆಲ್ಲ ಉತ್ತರ ಕೊಟ್ಟಿದ್ದಕ್ಕೆ ಮತ್ತು ನಮ್ಮ ಕೇಳುಗರಿಗೆ ಒಂದು ಸಾಕಷ್ಟು ಎನ್ಲೈಟನ್ ಮಾಡಿದ್ದೀರಾ ವಿಷಯಗಳನ್ನ, ಹೊಸ ವಿಷಯಗಳನ್ನ ಹೇಳಿ ಖಂಡಿತ ತಮಗೆ ಧನ್ಯವಾದಗಳು.
ಹಾಂ sir, thank you very much sir, thank you. ಈ ಅವಕಾಶ ತಾವಿಬ್ಬರು ಕಲ್ಪಿಸಿಕೊಟ್ಟಿದ್ದೀರಿ, ನಿಮಗೆ ಧನ್ಯವಾದಗಳು sir.
Thank you.
Thank you very much.